ಸರ್, ಏನು bombat bhojana ಸೀಸನ್ 5 ಇಷ್ಟು ಸಕ್ಸಸ್ಫುಲ್ ಆಗೋಕೆ ನಿಮ್ಮ ಪ್ರಕಾರ ಕಾರಣ ಏನು ಸರ್?
ಸಕ್ಸಸ್ಫುಲ್ ಆಗೋದಕ್ಕೆ ಕಾರಣ ಏನು ಅಂದರೆ, ಜನರು ನನ್ನ ಮೇಲೆ ಇಟ್ಟಿರೋ ವಿಶ್ವಾಸ, ನನ್ನ ಮೇಲೆ ಇಟ್ಟಿರೋ ಪ್ರೀತಿ, ನನ್ನ ಕಾರ್ಯಕ್ರಮದ ಬಗ್ಗೆ ಅವ್ರಿಗಿರುವಂಥ ಒಲವು, ಅದೇ ಸಕ್ಸಸ್ಗೆ ಕಾರಣ.
ಸರ್, ಹಾಗಿದ್ರೆ ನಿಮಗೆ ನೆನಪಿದ್ಯಾ ಈಗ ಇದುವರೆಗೂ ಎಷ್ಟು ರೆಸಿಪೀಸ್ ಮಾಡಿದ್ದೀವಿ ಅಂತ? ಅಷ್ಟೊಂದು ಮಾಡಿದ್ದೀರಲ್ಲ, ಹಾಗಾಗಿ.
ನಾನು ಸುಮಾರು ಇಲ್ಲಿವರೆಗೂ ಅಂದರೆ ನಾನು ಅಡುಗೆ ಕಾರ್ಯಕ್ರಮ ಶುರು ಮಾಡಿದಾಗಿಂದ ಲೆಕ್ಕ ಹಾಕ್ಕೊಂಡ್ರೆ, ನಾನು ಫಸ್ಟ್ ಅಡುಗೆ ಕಾರ್ಯಕ್ರಮ ಮಾಡಿದ್ದು 1992ನೇ ಇಸ್ವಿನಲ್ಲಿ. ಆವಾಗ ಯಾರೂ ಟಿವಿನಲ್ಲಿ ಅಡುಗೆ ಕಾರ್ಯಕ್ರಮ ಮಾಡ್ತಿರಲಿಲ್ಲ. ಆ ಟೈಮಲ್ಲಿ ಸ್ಟಾರ್ಟ್ ಮಾಡಿದೆ.
ಸರ್, ಇನ್ನೊಂದು ಇದರಲ್ಲಿ ಇಂಟ್ರೆಸ್ಟಿಂಗ್ ಏನಂದರೆ, ಅಷ್ಟೂ ರೆಸಿಪಿಗಳಿಗೂ ನಿಮ್ಮದ ವಿಭಿನ್ನ ಶೈಲಿಯಲ್ಲಿ ಡಿಫ್ರೆಂಟಾಗಿ ಹೆಸರಿಡ್ತೀರಲ್ಲ ಸರ್, ಎಲ್ಲಿಂದ ಹುಡುಕ್ತೀರಿ ಸರ್ ಆ ಥರ ಹೆಸರು?
ಅದು ಏನಂದರೆ, ಹೆಸರಿಡೋ ಕಾರಣ ಏನು ಅಂದರೆ, ಜನಕ್ಕೆ ಒಂದು ಕುತೂಹಲ ಹುಟ್ಟಿಸ್ಬೇಕು ಅಂತ. ಇವಾಗ ಸುಮ್ಮನೆ ನಾನು ಇವತ್ತು ಬೇಳೆ ಸಾರು ಮಾಡ್ತೀನಿ ಅಂದರೆ ಯಾರು ನೋಡ್ತಾರೆ, ಯಾವ ಬೇಳೆ ಸಾರು ತಾನೆ ಯಾರು ನೋಡ್ತಾರೆ ಹೋಗಲೇ ಅಂತಾರೆ. ಅದೇ ನಾನು ಇವತ್ತು ರಸಂ ರಸ್ಪುರಿ ಮಾಡ್ತೀನಿ ಅಂದರೆ ಏನಿದು ರಸಂ ರಸ್ಪುರಿ ಅಂತ ಕೂತ್ಕೊಂಡು ನೋಡ್ತಾರೆ ಅಲ್ವಾ? ಆ ಕೂತ್ಕೊಂಡಾಗ ನಾನು ಮಾಡುವ ರಸಮ್ಮು ಬೇರೆ ಥರನೇ ಇದೆ ಅನ್ನೋ ಫೀಲಿಂಗ್ ಗೊತ್ತಾಗತ್ತೆ ಅವ್ರಿಗೆ.
ಸರ್, ಇವತ್ತು ನಮ್ಮ guarantee news editor Radha Hiregoudar ಅವ್ರ ಜೊತೆ ಅಡುಗೆ ಮಾಡಿದ್ರಿ, ಸೊ ಹೇಗೆ ಅನ್ನಿಸ್ತು ಸರ್ ಅದು?
ಮೊದಲನೇದಾಗಿ ನಾನು ಏನು ಹೇಳಬೇಕು ಅಂದರೆ, ರಾಧಾ ಹಿರೇಗೌಡ್ರನ್ನ ಫಸ್ಟ್ ಟೈಮ್ ನಾನು ಮುಖತಃ ಪರಿಚಯ ಮಾಡ್ಕೊಂಡು ಮಾತಾಡಿದ್ದು. ಇಲ್ಲಿವರೆಗೂ ಅವ್ರನ್ನ ಸ್ಕ್ರೀನಲ್ಲಿ ನೋಡಿದ್ದೆ ಅಷ್ಟೇ, ಯಾವತ್ತೂ ಅವ್ರನ್ನ ಎದುರು ಬದುರು ಕೂತ್ಕೊಂಡು ಮಾತಾಡಿರಲಿಲ್ಲ. ಇವತ್ತೇ ಫಸ್ಟ್ ಟೈಮ್ ಅವ್ರ ಹತ್ರ ಅಷ್ಟು ಹತ್ರದಲ್ಲಿ ಮಾತಾಡಿದ್ದು. ಅವ್ರ ಹತ್ರ ಮಾತಾಡಿದ ಮೇಲೆ ಆಕೆ ಟೋಟಲಿ ಬೇರೆ ವ್ಯಕ್ತಿ ಅನ್ನಿಸ್ಬಿಡ್ತು. ಅಂದರೆ ನಾವು ಸ್ಕ್ರೀನಲ್ಲಿ ನೋಡುವಾಗ ಬರೋ ಅಭಿಪ್ರಾಯ ಬೇರೆ, ವ್ಯಕ್ತಿತ್ವಗತವಾಗಿ ಮಾತಾಡಿದಾಗ ಬರೋ ಅಭಿಪ್ರಾಯ ಬೇರೆ.
ನಮಸ್ಕಾರ, ಗ್ಯಾರಂಟಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ. ನಾನು ಧನುಶ್ರೀ. ಇವತ್ತು ನಮ್ಮ ಜೊತೆ ಇದ್ದಾರೆ ಕನ್ನಡದ ಹಿರಿಯ ನಟರು, ಬೊಂಬಾಟ್ ಭೋಜನ ಶೋನ ನಿರೂಪಕರಾದ ಸಿಹಿ ಕಹಿ ಚಂದ್ರು ಸರ್. ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಸರ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ತುಂಬ ಚೆನ್ನಾಗಿದ್ದೀನಿ ಸರ್.
ನಾನು ಜನರಲಿ ಹುಡುಗಿರು ಹೇಗಿದ್ದೀರಾ ಅಂತ ಕೇಳಿದಾಗ ಹ್ಯಾಂಡ್ಸಮ್ ಆಗಿದ್ದೀನಿ ಅಂತ ಹೇಳ್ತೀನಿ. ಸೊ ನಾನು ಹ್ಯಾಂಡ್ಸಮ್ ಆಗಿದ್ದೀನಿ.
ನಿಜವಾಗ್ಲೂ ತುಂಬ ಹ್ಯಾಂಡ್ಸಮ್ ಆಗಿ ಕಾಣಿಸ್ತಾ ಇದ್ದೀರಾ ಸರ್. ಸರ್, ಏನು bombat bhojana ಸೀಸನ್ 5 ಇಷ್ಟು ಸಕ್ಸಸ್ಫುಲ್ ಆಗೋಕೆ ನಿಮ್ಮ ಪ್ರಕಾರ ಕಾರಣ ಏನು ಸರ್?
ಸಕ್ಸಸ್ಫುಲ್ ಆಗೋದಕ್ಕೆ ಕಾರಣ ಏನು ಅಂದರೆ, ಜನರು ನನ್ನ ಮೇಲೆ ಇಟ್ಟಿರೋ ವಿಶ್ವಾಸ, ನನ್ನ ಮೇಲೆ ಇಟ್ಟಿರೋ ಪ್ರೀತಿ, ನನ್ನ ಕಾರ್ಯಕ್ರಮದ ಬಗ್ಗೆ ಅವ್ರಿಗಿರುವಂಥ ಒಲವು, ಅದೇ ಸಕ್ಸಸ್ಗೆ ಕಾರಣ. ನನ್ನ ನಂಬಿಕೆ ಏನು ಅಂದರೆ, ಯಾರೇ ಆಗಲಿ ಯಾವುದೇ ಕೆಲಸ ಮಾಡುವಾಗ ಆ ಕೆಲಸವನ್ನು ಶ್ರದ್ಧೆಯಿಂದ ಮಾಡಿದ್ರೆ, ಮತ್ತು ಆ ಕೆಲಸದಲ್ಲಿ ದೃಢವಾದ ಸಂಕಲ್ಪ ಇಟ್ಕೊಂಡು ನಾನು ಕಷ್ಟಪಟ್ಟರು ಏನೇ ಸಮಸ್ಯೆ ಬಂದರೂ ಎದುರಿಸಿ ಅದನ್ನು ಮಾಡ್ತೀನಿ ಅನ್ನೋ ಸಂಕಲ್ಪ ಇಟ್ಕೊಂಡಿದ್ರೆ, ಶಿಸ್ತಿದ್ದರೆ ಆ ಕೆಲಸ ಸಕ್ಸಸ್ಫುಲ್ ಆಗತ್ತೆ ಅನ್ನೋದು ನನ್ನ ನಂಬಿಕೆ. ಅದನ್ನು ನಾವು ನಮ್ಮ ನಮ್ಮ ಲೈಫಲ್ಲಿ ಅಳವಡಿಸ್ಕೊಂಡಿರೋದ್ರಿಂದ ನಾವು ಹಾಗೇ ಈ ಕಾರ್ಯಕ್ರಮನ ಮಾಡ್ತಾ ಇರೋದು, ಹಾಗಾಗಿ ಅದು ಸಕ್ಸಸ್ ಆಗಿರುತ್ತೆ.
ಸರ್, ಇಷ್ಟು ಡೈಲಿ ಹೊಸ ಹೊಸ ರೆಸಿಪೀಸ್ ಮಾಡ್ತೀರಾ, ಹೇಗೆ ಹುಟ್ಟುತ್ತೆ ಸರ್ ಅಷ್ಟೊಂದು ರೆಸಿಪೀಸ್?
ಇಂಗ್ಲೀಷಲ್ಲಿ ಒಂದು ಗಾದೆ ಇದೆ, necessity is the mother of invention ಅಂತ. ಅಂದರೆ ಅವಶ್ಯಕತೆ ಬಿದ್ದರೆ ನಾವು ಏನೇನೋ ಪ್ರಯೋಗ ಮಾಡಲೇಬೇಕಾಗತ್ತೆ. ಇವಾಗ ನಾನು ದಿನಾ ಕಾರ್ಯಕ್ರಮ ಮಾಡಲೇಬೇಕು, ದಿನಾ ಎಪಿಸೋಡ್ಗೆ ಹೊಸ ಹೊಸ ಅಡುಗೆಗಳು ಮಾಡಲೇಬೇಕು ಅಂತ ಆದಾಗ ಪ್ರಯೋಗ ಮಾಡಲೇಬೇಕು. ಪ್ರಯೋಗ ಮಾಡಿ ಯಾವ್ದು ಚೆನ್ನಾಗಾಗತ್ತೆ ಅದನ್ನು ಶೋನಲ್ಲಿ ತೋರಿಸ್ಬೇಕು, ಹೊಸ ಹೊಸ ರುಚಿಗಳನ್ನು ಕಂಡುಹಿಡಿಬೇಕು. ಆ ಒಂದು ಪ್ರೋಸೆಸ್ ಇದೆಯಲ್ಲ, ಆ ರಿಸರ್ಚ್ ಪ್ರೋಸೆಸ್ಸು, ಅದು ನಡೀತಾನೇ ಇರಬೇಕು, R&D ನಡೀತಾನೇ ಇರಬೇಕು. ಅದು ಮಾಡಿದ್ರೇ ಹಿಂಗೆ ಮಾಡೋಕ್ಕೆ ಸಾಧ್ಯ. ಸೊ ಮಾಡ್ತಾಯಿದ್ದೀನಿ, ಅದು ಎಷ್ಟು ದಿವಸ ಆಗುತ್ತೋ ಅಷ್ಟು ದಿವಸ ಮಾಡೋಣ ಅಂತ.
ಸರ್, ಹಾಗಿದ್ರೆ ನಿಮಗೆ ನೆನಪಿದ್ಯಾ ಈಗ ಇದುವರೆಗೂ ಎಷ್ಟು ರೆಸಿಪೀಸ್ ಮಾಡಿದ್ದೀವಿ ಅಂತ? ಅಷ್ಟೊಂದು ಮಾಡಿದ್ದೀರಲ್ಲ, ಹಾಗಾಗಿ.
ನಾನು ಸುಮಾರು ಇಲ್ಲಿವರೆಗೂ, ಅಂದರೆ ನಾನು ಅಡುಗೆ ಕಾರ್ಯಕ್ರಮ ಶುರು ಮಾಡಿದಾಗಿಂದ ಲೆಕ್ಕ ಹಾಕ್ಕೊಂಡ್ರೆ, ನಾನು ಫಸ್ಟ್ ಅಡುಗೆ ಕಾರ್ಯಕ್ರಮ ಮಾಡಿದ್ದು 1992ನೇ ಇಸ್ವಿನಲ್ಲಿ. ಆವಾಗ ಯಾರೂ ಟಿವಿನಲ್ಲಿ ಅಡುಗೆ ಕಾರ್ಯಕ್ರಮ ಮಾಡ್ತಿರಲಿಲ್ಲ. ಆ ಟೈಮಲ್ಲಿ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ಇಲ್ಲಿವರೆಗೂ ನಾನು ಕನಿಷ್ಠ ಅಂದರೂ ಒಂದು 4000 ಅಡುಗೆ ಮಾಡಿದ್ದೀನಿ.
ರಿಪೀಟ್ ಯಾವುದು ಇಲ್ಲ.
ರಿಪೀಟ್ ಇಲ್ಲ.
ನೈಸ್. ಸರ್, ಇನ್ನೊಂದು ಇದರಲ್ಲಿ ಇಂಟ್ರೆಸ್ಟಿಂಗ್ ಏನಂದರೆ, ಅಷ್ಟೂ ರೆಸಿಪಿಗಳಿಗೂ ನಿಮ್ಮದ ವಿಭಿನ್ನ ಶೈಲಿಯಲ್ಲಿ ಡಿಫ್ರೆಂಟಾಗಿ ಹೆಸರಿಡ್ತೀರಲ್ಲ ಸರ್, ಎಲ್ಲಿಂದ ಹುಡುಕ್ತೀರಿ ಸರ್ ಆ ಥರ ಹೆಸರು?
ಅದು ಏನಂದರೆ, ಹೆಸರಿಡೋ ಕಾರಣ ಏನು ಅಂದರೆ, ಜನಕ್ಕೆ ಒಂದು ಕುತೂಹಲ ಹುಟ್ಟಿಸ್ಬೇಕು ಅಂತ. ಇವಾಗ ಸುಮ್ಮನೆ ನಾನು ಇವತ್ತು ಬೇಳೆ ಸಾರು ಮಾಡ್ತೀನಿ ಅಂದರೆ ಯಾರು ನೋಡ್ತಾರೆ, ಯಾ ಬೇಳೆ ಸಾರು ತಾನೆ ಯಾರು ನೋಡ್ತಾರೆ ಹೋಗಲೇ ಅಂತಾರೆ. ಅದೇ ನಾನು ಇವತ್ತು ರಸಂ ರಸ್ಪುರಿ ಮಾಡ್ತೀನಿ ಅಂದರೆ, ಏನಿದು ರಸಂ ರಸ್ಪುರಿ ಅಂತ ಕೂತ್ಕೊಂಡು ನೋಡ್ತಾರೆ ಅಲ್ವಾ. ಆ ಕೂತ್ಕೊಂಡಾಗ ನಾನು ಮಾಡುವ ರಸಮ್ಮು ಬೇರೆ ಥರನೇ ಇದೆ ಅನ್ನೋ ಫೀಲಿಂಗ್ ಗೊತ್ತಾಗತ್ತೆ ಅವ್ರಿಗೆ. ಅಂದರೆ ಓ, ಈ ಥರನೂ ಮಾಡ್ಬೋದು ಇದನ್ನು ಅಂತ ಅನಿಸುತ್ತೆ. ಸೊ ಹಾಗಾಗಿ ಇಂಟ್ರೆಸ್ಟ್ ಬರುತ್ತೆ. ಸುಮ್ಮನೆ ನಾನು ಇವತ್ತು ಬೇಳೆ ಸಾರು ಮಾಡ್ತೀನಿ ಅಂದರೆ ಬೇಳೆ ಸಾರು ನೋಡೋದೇ ಇಲ್ಲ. ಬಟ್ ರಸಂ ರಸ್ಪುರಿ ಅಂದಾಗ ಅದಕ್ಕೆ ಏನೋ ವಿಶೇಷವಾದ ಮಸಾಲೆ ರೆಡಿ ಮಾಡ್ತಾಯಿದ್ದೀನಿ, ಆ ಮಸಾಲೆ ಹಾಕೋದ್ರಿಂದ ಆ ಸಾರು ಬೇರೆ ಥರ ಇರುತ್ತೆ, ಈ ಥರ ಸಾರು ನಾನು ಮಾಡಿಲ್ಲ, ಇದನ್ನು ನಾನು ಮಾಡಬೇಕು ಅಂತ ತಲೆಗೆ ಹೋಗುತ್ತೆ. ಅದು ಉದ್ದೇಶ.
ಹೆಸರಲ್ಲೇ ಜನನ ಕರ್ಕೊಂಬಂದ್ಬಿಡ್ತೀರಾ?
ಮಾಡಲೇಬೇಕಲ್ಲ, necessity is the mother of invention ಅಲ್ವಾ.
okay, ಹೌದು.
ಹಾಂ,
ಸರ್, ಅದು ಅಡುಗೆಗಳನ್ನ ಇಲ್ಲೇ ಬಂದು ಮಾಡ್ತೀರಾ ಅಥವಾ ಮುಂಚೆನೇ ಪ್ರಯೋಗ ಮಾಡಿರ್ತೀರಾ?
99.9% ಪ್ರಯೋಗ ಮಾಡಿರ್ತೀನಿ.
ಹಾಂ, ಯಾರು ಮಾಡಿದ್ರು?
ತುಂಬ ರೇರು, ಅಂದರೆ ಪ್ರಯೋಗ ಮಾಡಿಲ್ದಿರ ಮಾಡೋದು ಭಾಳ ರೇರು. ಪ್ರಯೋಗ ಬಲಿಪಶುಗಳು ನನ್ನ ಹೆಂಡತಿ ಮಕ್ಕಳು, ನನ್ನ ಟೀಮ್ ಮೆಂಬರ್ಸ್, ಇವರೆಲ್ಲ ಬಲಿಪಶುಗಳು. ಸಾಮಾನ್ಯವಾಗಿ ಕೆಡಲ್ಲ, ಅಕಸ್ಮಾತಾಗಿ ಕೆಟ್ಟರೆ ಅದನ್ನು ರಿಪೇರಿ ಮಾಡಿ ಮತ್ತೆ ಮಾಡಿ ಅದು ಸರಿ ಮಾಡೋದು ಬಿಟ್ಟು ಮತ್ತೆ ಕೊಡ್ತೀನಿ, ಇದು ಸರಿಯಾಗಿದೆ ಅಂತ ಅವ್ರು ಹೇಳಿದ್ಮೇಲೆ ಇಲ್ಲಿ ಮಾಡ್ತೀನಿ. ಸೊ ಅದು ನಡೀತಾ ಇರುತ್ತೆ, ಆ ಪ್ರೋಸೆಸ್ ನಡೀತಾನೆ ಇರುತ್ತೆ.
ಆ್ಯಕ್ಚುಲಿ ಅವ್ರು ಬಲಿ ಪಶುಗಳಲ್ಲ ಸರ್, ಒಂಥರ ಅದೃಷ್ಟವಂತರು ಅಂತ ಹೇಳ್ಬೋದು. ನಿಮ್ಮ ಕೈ ರುಚಿಯಿಂದ ಅಷ್ಟು ಡೈಲಿ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್ ತಿನ್ನೋಕೆ ಅದೃಷ್ಟವಂತರು, ಬಲಿ ಪಶು ಅಂತ ಖಂಡಿತ ಅಲ್ಲ.
ಅಲ್ಲ, ಫಸ್ಟ್ ಟೈಮ್ ನಾನು ಮಾಡಿದಾಗ ಫಸ್ಟ್ ಟೈಮ್ ನನಗೂ ಗೊತ್ತಿರಲ್ಲ ಹೆಂಗಾಗತ್ತದು ಅಂತ. ಇವಾಗ ಯಾವುದೋ ಒಂದು ಅಡುಗೆ ಮಾಡ್ತೀನಿ ಅಂತ ಇಟ್ಕೊಳ್ಳಿ, ಆ ಅಡುಗೆ ಹೆಂಗಾಗತ್ತೆ ಅಂತ ನನಗೂ ಗೊತ್ತಿಲ್ಲ, ಒಂದು ಇಮ್ಯಾಜಿನೇಷನ್ ಇರುತ್ತೆ ಹಿಂಗೆ ಆಗಬಹುದು ಅಂತ. ಸೊ ಅದು ಸರಿಯಾಗಿ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳ್ಬೇಕಾದ್ರೆ ಯಾರೋ ಒಬ್ಬರು ಕೊಡಲೇಬೇಕಲ್ವಾ, ಅವ್ರ ಮೇಲೆ ಪ್ರಯೋಗ ಮಾಡಲೇಬೇಕಲ್ವಾ. ಸೊ ಅವ್ರು ನನ್ನ ಗಿನಿ ಪಿಗ್ಗಿದ್ದಂಗೆ.
ಅವ್ರಿಗೆ ಕೊಟ್ಟು ಅವ್ರಿಗೆ ತಿನ್ನಿಸಿ, ಅವರು ಏ ಚೆನ್ನಾಗಿದೆ ಅಂದರೆ ಆಮೇಲೆ ನಾನು ಟೇಸ್ಟ್ ಮಾಡ್ತೀನಿ, ಓ ಚೆನ್ನಾಗಿದೆ ಅಂತ.
ಅಯ್ಯೋ, ಓಕೆ, ಇದ್ರಲ್ಲೂ ಫಸ್ಟ್ ಅವ್ರಿಗೆ ಕೊಟ್ಟು ಆಮೇಲೆ ನೀವು ಟೇಸ್ಟ್ ಮಾಡೋದು.
ಹೌದು ಹೌದು ಹೌದು.
ಸರ್, ಈ ಸೀಸನಲ್ಲಿ ಒಂದು ಡಿಫ್ರೆಂಟಾಗಿ ಏನಂದರೆ ಗಾಡಿಯಲ್ಲಿ ಬೇರೆ ಬೇರೆ ಊರುಗಳಿಗೆ ಹೋಗಿ ಅಲ್ಲಿ ಅಡುಗೆ ಮಾಡ್ತಾ ಇದ್ದೀರಾ, ಹೇಗಿದೆ ಅದು ಎಕ್ಸ್ಪೀರಿಯನ್ಸ್, ಹೇಗಿದೆ ಜನಕ್ಕೆ ರೆಸ್ಪಾನ್ಸ್ ಹೇಗಿದೆ ಅದಕ್ಕೆ?
ಸಖತ್ತಾಗಿದೆ. ನಾವು ಯಾವುದೇ ಊರಿಗೆ ಹೋಗಿ ನಮ್ಮ ಗಾಡಿ ಊರಲ್ಲಿ ಓಡಾಡ್ಬೇಕಾದ್ರೆ ಎಲ್ಲರೂ ತಿರುಗಿ ನೋಡ್ತಾರೆ ಗಾಡಿ ನೋಡೋಕ್ಕೆ. ಅದು ಭಾಳ ಖುಷಿ ಕೊಡುತ್ತೆ. ಆಮೇಲೆ ಇಡೀ ಊರಿಗೆ ಗೊತ್ತಾಗ್ಬಿಡುತ್ತೆ ಸಿಹಿ ಕಹಿ ಚಂದ್ರು ಬಂದಿದ್ದಾರೆ ಅಂತ. ಸೊ ಅಲ್ಲೇ ಜನಗಳು ಭೇಟಿ ಮಾಡೋಕ್ಕೆ ಬರೋದು, ಆಮೇಲೆ ಅವರು ಮನೆಗಳಿಗೆ ಕರೆಯೋದು, ಅವೆಲ್ಲ ನಡೆಯುತ್ತೆ. ತುಂಬ ಪ್ರೀತಿ ತೋರಿಸ್ತಾರೆ. ಯಾವುದೇ ಊರಿಗೆ ಹೋದ್ರೂ bombat bhojana ಅಂತೇಳಿ ಎಲ್ಲರೂ ಭಾಳ ಪ್ರೀತಿ ತೋರಿಸ್ತಾರೆ. ಅದು ಒಂದು ಸಾರ್ಥಕತೆಯ ಭಾವ ಕೊಡುತ್ತೆ, ಅದು ಭಾಳ ಖುಷಿಯಾಗತ್ತೆ.
ಸರ್, ಪ್ರೋಗ್ರಾಮ್ಗೆ ಇನ್ನೊಬ್ಬರು ಇಂಪಾರ್ಟೆಂಟ್ ಪರ್ಸನ್ ಅಂದರೆ ಗೌರಿ ಅಮ್ಮ ಅಂತ ಹೇಳ್ಬೋದು. ಸೊ ಅವ್ರ ಬಗ್ಗೆ ಏನು ಹೇಳ್ತೀರಾ? ಅವರ ನಿಮ್ಮ ಪರಿಚಯ ಹೇಗೆ?
ಗೌರಿ ಅಮ್ಮ ನಮ್ಮ bombat bhojana ಕಾರ್ಯಕ್ರಮದ ಬೆನ್ನೆಲುಬು ಅಂದರೆ ತಪ್ಪಾಗಲ್ಲ. ಅವರೇ ಮೇನ್ ಅಟ್ರಾಕ್ಷನ್ನು. ಏನೇ ಆದ್ರೂ ಎಲ್ಲರಿಗೂ ಆರೋಗ್ಯ ಭಾಳ ಮುಖ್ಯ ಅಲ್ವಾ? ಸೊ ಆರೋಗ್ಯ ಕಾಪಾಡ್ಕೊಳ್ಬೇಕಾದ್ರೆ ಏನೇನು ಮಾಡ್ಕೊಳ್ಬೇಕು, ಯಾವ ರೀತಿ ಆಹಾರ ತಿಂದರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ಯಾವ ಸಮಸ್ಯೆಗೆ ಏನು ತಗೋಬೇಕು, ಇವೆಲ್ಲವನ್ನು ಗೌರಿ ಅಮ್ಮ ಭಾಳ ಚೆನ್ನಾಗಿ ನಮಗೆ ತಿಳಿಸ್ಕೊಡ್ತಾರೆ. ಆಕೆ ಒಂದು ಜ್ಞಾನದ ಭಂಡಾರ. ಆಕೆ ನಾಲೆಜ್ ತುಂಬ ಇದೆ. ಅಂದರೆ ಅದು ಆಯುರ್ವೇದಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು, ಅಥವಾ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು, ಅಥವಾ ಇದು ಆಚಾರ ವಿಚಾರಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು. ಅವೆಲ್ಲದರ ಒಂದು ಅದ್ಭುತವಾದಂಥ ಒಂದು ಜ್ಞಾನ ಇದೆ ಅವ್ರಿಗೆ. ಸೊ ಹಾಗಾಗಿ ನಮ್ಗೆಲ್ರಿಗೂ ಅವರೊಂಥರ ಗುರುಗಳಿದ್ದಂಗೆ. ಸೊ ಅವರು ನಮಗೆ ಅವ್ರ ಮಾತು ಕೇಳೋಕ್ಕೆ ಒಂದು ಖುಷಿ. ಅವರು ಹೇಳುವ ಬೇಕಾದಷ್ಟು ಮನೆ ಮದ್ದುಗಳನ್ನು ಪ್ರಯೋಗ ಮಾಡಿದ್ದೀವಿ, ಎಲ್ಲವೂ ಕೂಡ ವರ್ಕ್ ಆಗುತ್ತೆ, ತುಂಬ ಖುಷಿಯಾಗತ್ತೆ ಅದು.
ಸರ್, ಇವತ್ತು ನಮ್ಮ guarantee news editor Radha Hiregoudar ಅವ್ರ ಜೊತೆ ಅಡುಗೆ ಮಾಡಿದ್ರಿ. ಸೊ ಹೇಗೆ ಅನ್ನಿಸ್ತು ಸರ್ ಅದು?
ತುಂಬ ಖುಷಿಯಾಯಿತು. ಮೊದಲನೇದಾಗಿ ನಾನು ಏನು ಹೇಳಬೇಕು ಅಂದರೆ, ರಾಧಾ ಹಿರೇಗೌಡ್ರನ್ನ ಫಸ್ಟ್ ಟೈಮ್ ನಾನು ಮುಖತಃ ಪರಿಚಯ ಮಾಡ್ಕೊಂಡು ಮಾತಾಡಿದ್ದು. ಇಲ್ಲಿವರೆಗೂ ಅವ್ರನ್ನ ಸ್ಕ್ರೀನಲ್ಲಿ ನೋಡಿದ್ದೆ ಅಷ್ಟೇ, ಯಾವತ್ತೂ ಅವ್ರನ್ನ ಎದುರು ಬದುರು ಕೂತ್ಕೊಂಡು ಮಾತಾಡಿರಲಿಲ್ಲ. ಎರಡು ಕಾರಣ. ಒಂದು, ಆ ಥರದ ಅವಕಾಶ ಸಿಕ್ಕಿಲ್ಲ. ಸಿಕ್ಕಿದಾಗ ಅವರು ಅಲ್ಲೆಲ್ಲೋ ಇರೋರು, ನಾನು ಇಲ್ಲೆಲ್ಲೋ ಇರುವೆ. ಮತ್ತು ಅವ್ರ ಕಂಡ್ರೆ ಒಂದು ಸಣ್ಣ ಭಯ ನನಗೆ, ಒಂದು ಸಣ್ಣ ಭಯ. ಅವ್ರು ಸ್ವಲ್ಪ ಡೇರಿಂಗ್ ಲೇಡಿ ಅವರು ಅಲ್ವಾ? ಸೊ ಆ ಡೇರಿಂಗ್ ಲೇಡಿ ಇರೋದ್ರಿಂದ ಸ್ವಲ್ಪ ದೂರ ಇದ್ದರೆ ಬೆಟರ್, ಯಾಕೆ ಬೇಕು ನಮಗೆ ಅಂತ ಒಂದು ಸ್ವಲ್ಪ ದೂರ ಇದ್ದೇ ಅಭ್ಯಾಸ. ಇವತ್ತೇ ಫಸ್ಟ್ ಟೈಮ್ ಅವ್ರ ಹತ್ರ ಅಷ್ಟು ಹತ್ರದಲ್ಲಿ ಮಾತಾಡಿದ್ದು. ಅವ್ರ ಹತ್ರ ಮಾತಾಡಿದ ಮೇಲೆ ಆಕೆ ಟೋಟಲಿ ಬೇರೆ ವ್ಯಕ್ತಿ ಅನ್ನಿಸ್ಬಿಡ್ತು. ಅಂದರೆ ನಾವು ಸ್ಕ್ರೀನಲ್ಲಿ ನೋಡುವಾಗ ಬರೋ ಅಭಿಪ್ರಾಯ ಬೇರೆ, ವ್ಯಕ್ತಿತ್ವಗತವಾಗಿ ಮಾತಾಡಿದಾಗ ಬರೋ ಅಭಿಪ್ರಾಯ ಬೇರೆ. Very warm, very friendly and very jovial and very down to earth. ನನಗದು ಭಾಳ ಖುಷಿಯಾಯಿತು. ಸೊ ಹೊಸ ಪರಿಚಯ, ಹೊಸ ಗೆಳೆತನ ಸ್ಟಾರ್ಟ್ ಆಗಿದೆ. ಅದು ಹೀಗೆ ಕಂಟಿನ್ಯೂ ಆಗುತ್ತೆ ಅಂತ ನನಗನ್ಸುತ್ತೆ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.